ಅಕ್ಕಿ ಪಕ್ಕಾ ಕಿಚ್ಚನ್ ಫ್ಯಾನ ಇರ್ಬೇಕು.
ಹೌದಾ?
ಚನ್ನನ ಹತ್ರ ಹೋಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕ್ಯಾ.
ಕಾರ್ಯಕ್ರಮಕ್ಕೆ Hebbuli Cut ಚಿತ್ರದ ಇನ್ನೊಬ್ರು ಪಾತ್ರಧಾರಿ ಜಾಯಿನ್ ಆಗಿದ್ದಾರೆ, ಪುನೀತ್ ಶೆಟ್ಟಿ ಸರ್. ನಮಸ್ತೆ sir, welcome to Filmibeat Kannada.
ನಮಸ್ತೆ, thank you.
Hebbuli Cut ಚಿತ್ರದಲ್ಲಿ ನಿಮ್ಮದು ಕೂಡ ಒಂದು ಮುಖ್ಯ ಪಾತ್ರ ಇದೆ. ಸೊ ನಿಮ್ಮ ಪಾತ್ರದ ಬಗ್ಗೆ ನೀವು ಹೇಳೋದಾದ್ರೆ ಸರ್?
ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ, ರಫೀಕ್ ಅಂತ ಒಂದು ಪಾತ್ರ.
ಓಕೆ
ಸುದೀಪ್ ಸರ್ ಅಭಿಮಾನಿ ರಫೀಕ್, ಸುದೀಪ್ ಮತ್ತು ಸಲ್ಮಾನ್ ಖಾನ್ ಅವರ ಅಭಿಮಾನಿ.
ಓಕೆ ಓಕೆ.
ಮೌನೇಶ್ಗೆ ಬಹಳ, ಅಂದರೆ ಸಾರಿ, ವಿನ್ಯಾಂಗೆ
ವಿನಯ್
ವಿನ್ಯಾಗೆ.
ವಿನ್ಯಾಂಗೆ ಬಹಳ ಆಪ್ತವಾದ ಮನುಷ್ಯ, ತುಂಬ ಇಷ್ಟಪಡುವಂಥ ಒಂದು ವ್ಯಕ್ತಿ.
ಫ್ರೆಂಡ್ಶಿಪ್.
ಓಕೆ,
ಮಿಕ್ಕಿದ್ದು ಸಿನಿಮಾ ನೋಡಿದರೆ.
ಸಿನಿಮಾದಲ್ಲಿ ನೋಡಬೇಕು. ಓಕೆ, ಸಿಂಪಲ್ ಆಗಿ ಮುಗಿಸ್ಬಿಟ್ರು ನೀವು. ಸಿನಿಮಾದಲ್ಲಿ ಸುದೀಪ್ ಅಭಿಮಾನಿ ರಫೀಕ್ ಅವರು, ಬಟ್ ಪುನೀತ್ ಅವ್ರು ಯಾರ ಅಭಿಮಾನಿ?
ಹೌದು ಹೌದು, ನಾನು ಸುದೀಪ್ ಸರ್ ಅಂದ್ರೂ ನನಗೆ ತುಂಬ ಇಷ್ಟನೇ.
ತುಂಬಾ ಇಷ್ಟ.
ರಾಜ್ಕುಮಾರ್ ಸರ್ ನನಗೆ ತುಂಬ ಇಷ್ಟ, doctor Rajkumar sir.
okay,
Because ಅವರು ಕನ್ನಡದಲ್ಲಿ ಎಷ್ಟು ವೈವಿಧ್ಯತೆ ಇದೆ, ಕರ್ನಾಟಕ ಅನ್ನೋದು ಅದನ್ನು ಉಳಿಸ್ಕೊಂಡು ಬಂದವರು ಅವರು. ಅಂದರೆ ಹೊಸೊಬ್ರಿಗೂ ಅವಕಾಶಗಳನ್ನು ಕೊಡ್ತಾ, ಅಂದರೆ ಬೇರೆ ಬೇರೆ ರೀಜನ್ ಅವರಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಿದ್ರು. ಮತ್ತು ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ಅವರ ಹಂಬಲ್ನೆಸ್ ಇರ್ಬೋದು, ತುಂಬ ಅವರಿಂದ ಕಲೀಲಿಕ್ಕೆ ತುಂಬ ಇದೆ ಅಂತ ನನಗನ್ಸೋದು.
ಅವ್ರ ವ್ಯಕ್ತಿತ್ವ.
ಸೊ ನನಗೆ ರಾಜ್ಕುಮಾರ್ ಸರ್ ತುಂಬ ಇಷ್ಟ.
ಓಕೆ,
ಮತ್ತು ನಮ್ಮ ತಾತನಿಗೂ ರಾಜ್ಕುಮಾರ್ ಸರ್ ಅಂದರೆ ತುಂಬ ಇಷ್ಟ ಇತ್ತು. ಹಂಗಾಗಿ ಮೋಸ್ಟ್ಲಿ ನನಗೆ ಪುನೀತ್ ಅಂತ ಹೆಸರಿಟ್ಟಿದ್ದು ಏನೋ ನನಗೆ ಗೊತ್ತಿಲ್ಲ,
ಅದೊಂದ್ಸಲ ಕೇಳಬೇಕಿತ್ತು ನೀವು.
ಅದಕ್ಕೆ ಹೇಳ್ಬೇಕಿತ್ತು, ನನಗೆ ಕೇಳಿಲ್ಲ. ಬಟ್ ಅದೇ ಇರುತ್ತೆ ರೀಸನ್ ಮೋಸ್ಟ್ ಪ್ರಾಬಬ್ಲಿ.
ಓಕೆ, ಅವ್ರಿಗೆ ಇಷ್ಟ ಇದೆ ಅಂದ್ರೆ ಅದೊಂಥರ.
ಹೌದು, ನಮ್ಮ ತಾತನ ಒಂದು ಸಣ್ಣ ಹೋಟ್ಲ್ ಇತ್ತು ಅವಾಗ. ಸೊ ಅಲ್ಲಿ ಯಾವಾಗಲೂ ರೇಡಿಯೋದಲ್ಲಿ ರಾಜ್ಕುಮಾರ್ ಸರ್ ಸಾಂಗ್ ಎಲ್ಲ ಕೇಳ್ತಾ ಇರೋರು.
ಓಕೆ, ಸೊ ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡಿದ್ದೀರಾ. ರಫೀಕ್ ಅವರು ಸುದೀಪ್ ಅಭಿಮಾನಿ ಅಂತ ಹೇಳಿದ್ರಿ. ಆ Hebbuli Cut ಅನ್ನೋದೇನಿದೆ, ವಿನ್ಯಾ ಅವ್ರಿಗೆ ಎಷ್ಟು ಗೋಳೈಕೊಂಡ್ರಿ ಆ ಕಟ್ ಮಾಡಬೇಕು ಅಂತ?
ಇನ್ನೆಂಗೆ ನಾನೇ
ಅಲ್ಲ, ಕಟ್ ಮಾಡೋರು ಬೇರೆ, ಅದು ಇನ್ಸ್ಪಿರೇಷನ್ ತುಂಬಾ ರೀ ಇವರು.
ಇನ್ಸ್ಪಿರೇಷನ್ ನನ್ನಿಂದ ಸಿಗೋದು.
ಇವರು
ಓಕೆ, ಅಂದ್ರೆ ಇವರಿಂದ ನಿಮ್ಗೆ ಆ ಕಟ್
ಹೌದು,
ಯಾ ಆಸೆ ಇವ್ರೇ.
ಮಾಡ್ಬೇಕು ಅನ್ನೋದು ಒಂದು ಆಸೆ.
ಅಂದ್ರೆ ಇವ್ರು ಹುಮ್ಮಸ್ ತುಂಬಿಸ್ತಿರ್ತಾರೆ ನಂಗೆ.
ಓಕೆ.
ಹುಡುಗಿನ ಇಷ್ಟಪಡ್ಬೇಕಾದ್ರ ಹೆಬ್ಬುಲಿ ಸುದೀಪ್ ಸರ್ ಫ್ಯಾನ್ ಇರ್ಬೇಕಾದ್ರ Hebbuli Cut ಅಂದ್ರೆ ಇಷ್ಟ.
ಹ್ಮ್ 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 ಹ್ಮ್
ಅವಾಗ ಇವ್ರು ನಂಗ ವಿನಯ್ ಕ್ಯಾರೆಕ್ಟರ್ಗೆ ಏನ್ ಮಾಡ್ಸ್ಕಡೆ ಪಕ್ಕ ಬೀಳ್ತಾಳಕ್ ನಿಂಗ ಅಂತ ಹಂಗ.
ಹ್ಮ್ ಓಕೆ.
ಸುದೀಪ್ ಸರ್ Hebbuli Cut ಮಾಡ್ತಾರೆ. ಸುದೀಪ್ ಸರ್ಗಿಂತ ಯಾರು ಐಕಾನ್ ಇರ್ಲಿಕ್ಕಿಲ್ಲ ನಿನಗೆ ಅಂತ.
ನಿಮ್ಗೆ ಸ್ಟಾರ್ಟಿಂಗ್ ಈ Hebbuli Cut ಟೈಟಲ್ ಕೇಳಿದಾಗ ಅಥವಾ ಈ ಕಥೆ ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು, ನಿಮ್ಮ ಒಪಿನಿಯನ್?
ಹೌದು, ನನಗೆ ಭೀಮ್ರಾವ್ ಡೈರೆಕ್ಟರ್ ಸರ್ ಅವರು ಭಾಳ ಹಿಂದೆ, ಒಂದು 2 ವರ್ಷದ ಹಿಂದೆ, 2-3 ವರ್ಷದ ಹಿಂದೆ ನನ್ನನ್ನು ಭೇಟಿಯಾಗಿದ್ದರು.
ಡೈರೆಕ್ಟರ್.
ಬೇರೆ ಇನ್ನೊಂದು ಕತೆ ಇಟ್ಕೊಂಡು ಬಂದಿದ್ದರು.
ಅವರಿಗೆ ನನ್ನನ್ನು ನೋಡಿ ಭಾಳ ಇಷ್ಟಪಟ್ಟಿದ್ರು ಅವರು. ಅವರು ನನ್ನ ಮೇಲೆ ಒಂದು ಕತೆ ಎಲ್ಲ ಬರೆದು ಅದಕ್ಕೆ ಶೂಟಿಂಗ್ ಎಲ್ಲ ಮಾಡಿ ಪ್ರೊಡ್ಯೂಸರ್ ಪಿಚ್ ಎಲ್ಲ ಮಾಡಿದರು. ಬಟ್ ಅದು ಪ್ರೊಡ್ಯೂಸರ್ ಸಿಗದೆ ಅದು ಸ್ಟಾಪ್ ಆಗಿ ಮತ್ತೆ ಈ ಕತೆ ಶುರುವಾಗಿದ್ದು. ನನಗೆ ಪ್ರತಿ ಸಲ ನಾನು ಕಥೆಯನ್ನು ಚೂಸ್ ಮಾಡುವಾಗ ನಾನು ಫಸ್ಟ್ ಆ ವ್ಯಕ್ತಿಯನ್ನು ನೋಡ್ತೀನಿ, ಅದು ಬರೆದವ್ರು ಯಾರು, ಅವ್ರ ಹಿನ್ನೆಲೆ ಏನು, ನಿರ್ದೇಶಕರು ಯಾರು. ಸೊ ಆ ವ್ಯಕ್ತಿ ನನಗೆ ಬಹಳ ಇಷ್ಟ, ಭೀಮರಾವ್ ಅವರು ವ್ಯಕ್ತಿಯಾಗಿ. ಆ್ಯಂಡ್ ಅವರು ಮಾಡೋ ಕತೆಗಳು ಅಂದರೆ ಅವ್ರ ವರ್ಕ್ ನೋಡಿನೇ ನಾನು ವ್ಯಕ್ತಿನ ಇಷ್ಟಪಡೋದು. ಸುಮ್ಮನೆ ಬ್ಲೈಂಡಾಗಿ ವ್ಯಕ್ತಿ ಅಂದ ಕೂಡಲೇ ಪ್ರತಿಯೊಬ್ಬರಲ್ಲೂ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಅವರು ವರ್ಕ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಾಯಿತು. ಸೊ Hebbuli Cut ಕತೆನೂ ನನಗೆ ಹೇಳಿದ್ರು, ಈ ಥರ ಒಂದು ಕತೆ ಮಾಡಿದ್ದೀನಿ, ಹೌದಾ ಅಂತ ಕೇಳಿದೆ. ಕತೆ ಕಳಿಸ್ಕೊಡ್ತೀನಿ ನೋಡಿ, ನೋಡ್ಬಿಟ್ಟು ನಿಮ್ಮ ಫೀಡ್ಬ್ಯಾಕ್ ಹೇಳಿ ನನಗೆ ಬೇಕು. ಅವರೆಲ್ಲ ನನ್ನನ್ನು ಕೇಳ್ತಾರೆ, ನನ್ನ ಆ್ಯಕ್ಟ್ರ್ ಅಂತ ಬರೀ ಆ್ಯಕ್ಟ್ರನ್ನ ಟ್ರೀಟ್ ಮಾಡಲ್ಲ ಅವರು, ಅವ್ರ ಕತೆಯಲ್ಲಿ ಇನ್ವಾಲ್ವ್ ಮಾಡ್ಕೊಳ್ತಾರೆ, ಎಲ್ಲದರಲ್ಲೂ ನನ್ನ ಕೇಳ್ತಾರೆ. ಸಿನಿಮಾ ಸ್ಟಾರ್ಟಿಂಗಲ್ಲೂ ಅಷ್ಟೇ.
ನಾನು ಹೇಳಿದ್ನಲ್ಲ ಮೇಡಮ್, ರಫೀಕ್ ಅಂತ ಅವರು ಹೇಳ್ಕೊಟ್ರಂತ. ಇವರೇ 25 ದಿನ ಈ ಥರ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಲ್ಲಿ.
ಆಲ್ಮೋಸ್ಟ್ ಸುಮಾರು ಹೊಸ ಆ್ಯಕ್ಟ್ರುಗಳಿಗೆಲ್ಲ ಸಿನಿಮಾದಲ್ಲಿ ಟ್ರೈನಿಂಗ್ ಮಾಡಿ 25 ದಿನ ಒಂದು ವರ್ಕ್ಶಾಪ್ ಮಾಡಿ, ಮಿಕ್ಕಿದವರೆಲ್ಲ ಆ್ಯಕ್ಟ್ರುಗಳು, ಮಾದೇವ್ ಸರ್ ಅವರೆಲ್ಲ ದೊಡ್ಡ ದೊಡ್ಡ ಆ್ಯಕ್ಟ್ರೇ, ಅವರು ಮಾಡ್ತಾರೆ. ಇನ್ನು ಉಳಿದವರಿಗೆಲ್ಲ ಒಂದು ವರ್ಕ್ಶಾಪ್ ಮಾಡಿ ಸಿನಿಮಾದಲ್ಲಿ ಏನೇನು ಸೀನ್ ಬರುತ್ತೆ ಅದನ್ನೆಲ್ಲ ಇದು ಮಾಡಿ ಮಾಡಿದ್ದು, ಅದನ್ನೆಲ್ಲ ನಾನು ಮಾಡಿಕೊಟ್ಟಿದ್ದೆ.
ಆಕ್ಟರ್ ಜೊತೆಗೆ ಟ್ರೈನಿಂಗ್.
ಆ್ಯಕ್ಟ್ರ್ ಟ್ರೈನರು ಆಗಿ ಅಂದರೆ ಆಲ್ಮೋಸ್ಟ್ ಎಲ್ಲವೂ, ಅಂದರೆ ಇಡೀ ಟೀಮೇ ನಮ್ಮದು ಹೆಂಗೆ ವರ್ಕ್ ಆಗಿದೆ ಅಂದರೆ ಇಲ್ಲಿ ನಾವೊಂದು ಫ್ಯಾಮಿಲಿ ಥರನೇ.
ಹ್ಮ್.
ಸೊ ನಮಗೆ ಇವರು ಒಬ್ರು ಆ್ಯಕ್ಟ್ರು, ಇವ್ರು ಸಪ್ರೇಟ್, ಇವ್ರು ಸಪ್ರೇಟ್ ಅದೇನೂ ಇಲ್ಲ. ನಾವು ಡೈರೆಕ್ಟ್ರು ನನ್ನ ಸ್ನೇಹಿತರ ಥರನೇ ನೋಡ್ತೀನಿ. ಎಲ್ಲರೂ ಅಲ್ಲಿ ದೀಪಕ್ ಅವರು ಸಿನಿಮಾಟೋಗ್ರಫರು, ತೆಲುಗು ಇಂಡಸ್ಟ್ರಿಲೆಲ್ಲ ಸುಮಾರು ಸಿನಿಮಾ ಮಾಡಿದ್ದಾರೆ. ಆದರೂ ಎಲ್ಲೂ ಆ ಈಗೋ ಕ್ಲಾಶಸ್ಸು ಅದೆಲ್ಲ ಏನೂ ಇಲ್ಲ ಅಲ್ಲಿ ಆ ಟೀಮಲ್ಲಿ.
ನೀವು ಹೇಳಿದ್ರಲ್ವಾ? ಸೊ ಹೆಬ್ಬುಲಿ ಸಿನಿಮಾ ನೋಡಿದ್ದೀರಾ ನೀವು?
ಹೆಬ್ಬುಲಿ ನನಗೂ ಇನ್ನೊಂದು ಏನಂದರೆ, ನಾನು ಸಿನಿಮಾಗಳು ಭಾಳ ಕಡಿಮೆ ನೋಡಿರೋದು.
ಎಷ್ಟು ಸಲ?
ಸಿನಿಮಾ ಇಂಡಸ್ಟ್ರಿಲಿದ್ದೀನಿ, ಆದರೆ ತುಂಬ ಕಡಿಮೆ. ಥಿಯೇಟ್ರಲ್ಲಿ ಜಾಸ್ತಿ ಇದ್ದೆ. ತುಂಬ ಜನ ಬೈದಿದ್ದಾರೆ ನನಗೆ, ಅವರು ಒಳ್ಳೊಳ್ಳೆ ಪ್ರಾಜೆಕ್ಟಿಗೆ ಕರೆದಾಗ ನಾನು ಥಿಯೇಟ್ರಲ್ಲಿ ಇರ್ತಿದ್ದೆ. ನೀನು ಸಿನಿಮಾ ಕರಿತಿದ್ದೀನಿ, ಈಗ ಥಿಯೇಟ್ರಲ್ಲಿ ಇದ್ದೀನಿ. ಥಿಯೇಟ್ರ್ ಹೆಂಗೆ ಅಂದರೆ ಒಂದು ಕಮಿಟ್ಮೆಂಟ್ ಕೊಟ್ಟರೆ ಮುಗಿಯೋವರೆಗೂ ಬಿಡೋಕ್ಕಾಗಲ್ಲ. Because ಇಡೀ ಟೀಮ್ಗೆ ಅಲ್ಲಿ ಒಬ್ಬರು ಪ್ರಾಕ್ಟೀಸ್ ಮಾಡಿದರೆ ಅದು ಇಡೀ ಇದಕ್ಕೆ ನಾಟಕಕ್ಕೆ ಮೇನ್ ಆಗುತ್ತೆ.
ಇಂಡಸ್ಟ್ರಿಯಿಂದ ಸಪೋರ್ಟ್ ಸಿಗೋದು ತುಂಬಾ ಕಡಿಮೆ ಅನ್ಸುತ್ತೆ.
ತುಂಬ ಕಡಿಮೆ ಅಂತ ನನಗನ್ಸುತ್ತೆ. ಅಂದರೆ ಯಾರಿದ್ದಾರೆ ಅವರಷ್ಟೇ ಇರ್ತಾರೆ, ಹೊಸಬ್ರಿಗೆ ಕಡಿಮೆ ಅವಕಾಶಗಳು. ಅಂದರೆ ಟ್ಯಾಲೆಂಟ್ ಇರೋರು ತುಂಬ ಜನ ಇದ್ದಾರೆ, ಬಟ್ ಹುಡುಕ್ತಿಲ್ಲ ಅನ್ನೋದು ನಾವು ಒಪ್ಪಲೇಬೇಕು. ಎಷ್ಟೋ ಸ್ಕೂಲ್ಸ್ ಕಾಲೇಜಸಲ್ಲಿ ನಾವು ಪ್ರಾಮಿನೆನ್ಸೇ ಕೊಡೋದಿಲ್ಲ. ಆ್ಯಕ್ಟಿಂಗ್ ಇಷ್ಟ ಇದೆ ಅಂದರೆ ಅವ್ರಿಗೆ ನಾವು ಇದು ಕೊಡಲ್ಲ.
ನನಗೆ ಪರ್ಸ್ನಲ್ ಆಗಿ ಹೇಳ್ಬೇಕಂದ್ರೆ ಭಾಳ ಕಷ್ಟಪಟ್ಟಿದ್ದೀನಿ, ಮನೆಯೆಲ್ಲ ಬಿಟ್ಟು ಹೋಗಿದ್ದೀನಿ, ಏನೇನೋ ನಡೆದಿದೆ ಘಟನೆಗಳು ಜೀವನದಲ್ಲಿ. ಬಟ್ ಅದೆಲ್ಲ ಹೇಳ್ಕೊಳ್ಳೋ ವೇದಿಕೆ ಇದೆಲ್ಲ ಅನ್ಸುತ್ತೆ. ಅದು ಎಲ್ಲರ ಲೈಫಲ್ಲೂ ಇರುತ್ತೆ. ನನಗನ್ಸೋದು ಇದು ಏನು ಆರ್ಟಿನ ಪರ್ಪಸ್ ಏನಿದೆಯಲ್ಲ ಅದು ಸರ್ವ್ ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಬರ್ತಾ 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 ನಾವೇನಾಗ್ತಿದ್ದೀವಿ, ಆರ್ಟ್ನು ಕೂಡ ಒಂದು ದುಡ್ಡು ಮಾಡುವ ಒಂದು ದಾರಿ ಅಷ್ಟಕ್ಕೆ ಸೀಮಿತವಾಗ್ತಿದೆ. ಅದು ಒಂದು ಉದ್ಯಮವಾಗಿ ನೋಡ್ತಿದ್ದೀವಿ ಅಷ್ಟೇ ಅಲ್ಲ. ಯಾವ ಆರ್ಟ್ ವಿನ್ ಆಗುತ್ತೆ ಅಂದರೆ, ಎಲ್ಲಿ ನನಗೆ ಈಗ ಒಬ್ಬ ವ್ಯಕ್ತಿಗೆ ನಾನು ದುಡ್ಡು ಮಾಡ್ಕೊಳ್ಳೋದು ಅನ್ನೋದಕ್ಕಿಂತ ನನ್ನ ಊರು ಫಸ್ಟ್ ಬೆಳಿಬೇಕು, ನನ್ನ ಭಾಷೆ ಫಸ್ಟ್ ಬೆಳಿಬೇಕು, ನನ್ನ ಸುತ್ತಲೂ ಇರೋ ಜನ ಫಸ್ಟ್ ಬೆಳಿಬೇಕು, ಈ ಇಂಟೆನ್ಷನ್ ಇದ್ದು ಆರ್ಟ್ ಮಾಡೋರು ಇದಾರಲ್ಲ, ಅದರ ಅವಶ್ಯಕತೆ ತುಂಬ ಇದೆ ಅಂತ ನನಗನ್ಸೋದು. ಅದಿದ್ದಾಗ ನನ್ನ ಭಾಷೆಯನ್ನು ಇಟ್ಕೊಂಡು ಕನ್ನಡ ಭಾಷೆಯನ್ನು ಬೆಳೆಸೋದ್ರ ಮೂಲಕ ನಾನು ಇಡೀ ಪ್ರಪಂಚವನ್ನು ರೀಚ್ ಆಗಬೇಕು. ಅದು ಎಲ್ಲ ಆಗತ್ತೋ, ನಾನು ಆವಾಗಲೇ ಹೇಳಿದೆ ಆ ವೈವಿಧ್ಯತೆ ನಮ್ಮಲ್ಲಿ ತುಂಬ ಇದೆ ಅಂತ. ನಮ್ಮ ರೀಜನ್ ಇದು, ನೀವು ಉಡುಪಿಯವರು ಅಂತ ಹೇಳಿದ್ರಿ, ನಮ್ಮ ರೀಜನಿಂದ ಒಂದಿಷ್ಟು ವೈಶಿಷ್ಟ್ಯತೆ ಇದೆ, ಇವ್ರ ರೀಜನಿಂದ ಒಂದಿಷ್ಟು ವೈಶಿಷ್ಟ್ಯತೆ ಇದೆ. ಇದನ್ನು ನಾವು ಹೀಗೆ ಉಳಿಸ್ಕೊಳ್ತಾ ಹೋಗಬೇಕು. ಆಗ ನಮಗೆ ಬೇರೆ ಬೇರೆಯವರಿಂದ ಕಲೀಲಿಕ್ಕೆ ಸಿಗುತ್ತೆ, ಅವರಿಂದ ನಾವು ಕಲಿಬೋದು. ಈಗ ನಾವೇನೋ ಒಂದು ದಾರಿ ತಪ್ತಿದ್ದೀವಿ ಅಂದಾಗ ಅವ್ರನ್ನ ನೋಡಿ ಕಲಿಯೋದಿರುತ್ತೆ, ಅವ್ರು ನಮ್ಮನ್ನು ನೋಡಿ ಕಲಿತಾರೆ, ನಾವು ಅವ್ರನ್ನ ನೋಡಿ ಕಲಿಬೇಕು. ಇದು ಪ್ರತಿ ಏರಿಯಾದಲ್ಲೂ ಆಗುತ್ತೆ. ಅದು ಉಳಿಸ್ಕೊಂಡಾಗ. ಇದು ಎಲ್ಲ ಒಂದೇ ಥರ ಆಗ್ಬಿಟ್ರೆ ತುಂಬ
ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಒಟ್ಟಿನಲ್ಲಿ ರಂಗಭೂಮಿಯಿಂದ ಬರೋದಕ್ಕೆ ತುಂಬಾ ತುಂಬಾ ಸವಾಲುಗಳು ಎದುರಿಸ್ತಾ ಇದ್ದಾರೆ ಅಂತ.
ಬಟ್ ರಂಗಭೂಮಿಯಿಂದ ಬರಬೇಕು ಅಂತ ನನ್ನ ಅನಿಸಿಕೆ. ರಂಗಭೂಮಿಯಿಂದ ಬಂದಾಗ ನೋಡಿ, ನಮ್ಮ ಟೀಮಲ್ಲಿ ತುಂಬ ಜನ ರಂಗಭೂಮಿಯವರೇ, ಡೈರೆಕ್ಟ್ರು, ಸುಮಾರು ಜನ ಆ್ಯಕ್ಟರ್ಗಳು ಎಲ್ಲರೂ ರಂಗಭೂಮಿಯವರೇ. ಸೊ ನಮ್ಮ ಇಂಟೆನ್ಷನ್ಸ್ ಬೇರೆ ಇರ್ತವೆ ಸಿನಿಮಾ ಮಾಡುವಾಗ. ನಾನೇನು ಹೇಳಿದೆ ಪಾಯಿಂಟ್ಸ್ ಅವೆಲ್ಲ ಇರ್ತವೆ.
ಗೊತ್ತಾಯ್ತು.
ದುಡ್ಡು ಮಾಡೋದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆಗಿದೆ ಈಗ, ದುಡ್ಡೇ ಮೇಜರ್ ಆಗಿರೋದ್ರಿಂದ ಅದು ಒಂದು ಸೈಡಲ್ಲಿ ಇರಬೇಕಷ್ಟೇ. ಅದು ಬಿಟ್ಟು ನಮಗೆ ಬೇರೆ ಸೋಷಿಯಲ್ ಕನ್ಸರ್ನ್ಗಳು ಇರಬೇಕು. ನನ್ನ ಜೊತೆ ಇರೋರು ಫಸ್ಟು ನನ್ನ ಪ್ರಾಮಿನೆನ್ಸ್ ಆಗಿರಬೇಕು. ಬರೀ ನನ್ನ ಫ್ಯಾಮಿಲಿ ಅಷ್ಟೇ ಅಲ್ಲದೆ ಎಲ್ಲರನ್ನೂ ಫ್ಯಾಮಿಲಿಯಾಗಿ ನೋಡುವ ಒಂದು ಸಣ್ಣ ಹಂಬಲ್ನೆಸ್ ಇದ್ದರೆ ಅದಾಗ.
ಎಲ್ರಿಗೂ ಆ ಭಾವನೆ ಇದ್ರೆ.
ಹೌದು, ಈಗ ರಾಜ್ಕುಮಾರ್ ಸರ್ ಎಷ್ಟೋ ಜನರನ್ನ ತಂದರು ಸಿನಿಮಾ ಇಂಡಸ್ಟ್ರಿಗೆ. ಆ ಥರ ಎಲ್ಲ ಮಾಡೋದಕ್ಕೆ ಸಾಧ್ಯ ಆದರೆ ಇನ್ನೂ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಯಲ್ಲ ಅಂತ ನಾವು ಹೇಳ್ತೀವಲ್ಲ, ಅದು ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ ನಮ್ಗೆ ಆ ಥರದ ಮನಸ್ಥಿತಿಯಲ್ಲಿ ನಾವು ಮುಂದೆ ಹೋದರೆ ಅಂತ ನನಗೆ.